PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಜ್ಞಾನಭಾರತಿ ವಿದ್ಯಾಸಂಸ್ಥೆಯು ಇಡೀ ಕುಣಿಗಲ್ ತಾಲೂಕಿನಲ್ಲಿ ತನ್ನದೇ ಆದ ಸಾಧನೆಯನ್ನು ಗೈಯುವ ಮೂಲಕ ವಿಶೇಷ ರೀತಿಯ ಶಿಕ್ಷಣ ವ್ಯವಸ್ಥೆಯನ್ನು ನಡೆಸಿಕೊಂಡು ಬರುತ್ತಿರುವುದು ಇದೊಂದು ಸಾಧನೆಯಾಗಿದೆ. ಇಂತಹ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಇಂದು ಅಕ್ಷರಾಭ್ಯಾಸದಲ್ಲಿ ನೂರಾರು ವಿದ್ಯಾರ್ಥಿಗಳು ತೊಡಗಿದ್ದು ವಿಶೇಷವಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಇಲ್ಲಿನ ಪುಟಾಣಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಗುರು ಹಿರಿಯರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ನಡೆಸಿದ್ದು ವಿಶೇಷವಾಗಿತ್ತು.
ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧಾನ್ಯದ ಭಿಕ್ಷೆಯ ನೀಡುತ್ತಲೇ ಹರನ ಶಾಪವ ಕಳೆದವಳೇ, ಹೊರನಾಡಿನ ಧರೆ ವಾಸಿನಿ ಮಾತಾನ್ನಪೂರ್ಣೆ ನಮೋ ನಮೋ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ, ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಪೋಷಕರು ನಿಮ್ಮ ತಟ್ಟೆಯಲ್ಲಿ ಪೂಜಾ ಸಾಮಗ್ರಿಗಳನ್ನ ಇಟ್ಕೊಳ್ಳಿ, ಮಕ್ಕಳಿಗೆ ಜಾಗ ಮಾಡ್ಕೊಂಡು ಕೂತ್ಕೊಳ್ಳಿ.
ಇದೇ ಸಂದರ್ಭದಲ್ಲಿ ಬೆಂಗಳೂರು ನಿರ್ಮಾತೃಗಳಾದಂತಹ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಸಹ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕರು ಆದಂತಹ ಬಿ ಬಿ ರಾಮಸ್ವಾಮಿ ಗೌಡರು ವಿದ್ಯಾರ್ಥಿಗಳನ್ನು ಕುರಿತು ಹಲವು ಹಿತೋಪದೇಶಗಳನ್ನು ನೀಡಿದರು.
ಬೆಂಗಳೂರು ನಗರ ನಿರ್ಮಾತರಾದಂತಹ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಬಹಳಷ್ಟು ವಿಷಯಗಳನ್ನು ತಾವೆಲ್ಲರೂ ಕೇಳಿದ್ರಿ, ಇವಾಗ ತಿಳ್ಕೊಂಡಿದ್ದೀರಿ, ಪುಸ್ತಕಗಳ ಮುಖಾಂತರ ತಿಳಿದಿರ್ತೀರಿ. ಇಂಥ ಸನ್ನಿವೇಶಗಳಲ್ಲಿ ಭಾಷಣಗಳ ಮುಖಾಂತರ ತಮಗೆಲ್ಲರೂ ಕೂಡ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಇವಾಗ ಇಲ್ಲಿವರೆಗೂ ಮಾಡಾಗಿದೆ.
ಅಂಥವರು ಮಾತ್ರ ರಾಜರಾಗೋದಕ್ಕೆ, ಮಂತ್ರಿಗಳಾಗೋದಕ್ಕೆ, ದೇಶವನ್ನ ಆಳೋದಕ್ಕೆ ಸಮರ್ಥರಾಗಿರ್ತಿದ್ರು. ಇದು ಬದಲಾವಣೆ, ಪ್ರಕೃತಿಯ ಬದಲಾವಣೆ, ಸೃಷ್ಟಿಯ ಬದಲಾವಣೆ ಬಗ್ಗೆ ತಮ್ಗೆ ಅರಿವಿಗೆ ತರಕ್ಕೋಸ್ಕರ ನಾನು ಮಾತಾಡ್ತೇನೆ. ಸಂದರ್ಭ ಸಿಕ್ಕಿದೆ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಬೇಕಿದ್ದನ್ನು. ಈ ಭೂಮಂಡಲದಲ್ಲಿ ಯುಗ ಯುಗಗಳು ಕಳೆದು ಬಂದಿದೆ. ರಾಮಾಯಣ ಕಾಲದಲ್ಲಿ, ತ್ರೇತಾಯುಗದಲ್ಲಿ ಬರೀ ಬಿಲ್ಲು, ಬಾಣ, ಗದೆ ಇವುಗಳನ್ನು ಮಾತ್ರ ಉಪಯೋಗಿಸಿ ಒಬ್ಬರನ್ನೊಬ್ಬರು ಸೋಲಿಸೋದು, ಒಬ್ಬರನ್ನೊಬ್ಬರು ಗೆದೆಯೋದು, ಈ ರಾಜ್ಯಭಾರ ಮಾಡೋದಕ್ಕೋಸ್ಕರ ನಡೆದು ಬಂದಂತಹ ಇತಿಹಾಸವನ್ನು ನೋಡ್ಕೊಂಡ್ ಬಂದಿದ್ದೀವಿ. ಅದಾದ್ಮೇಲೆ ದ್ವಾಪರ ಯುಗಕ್ಕೆ ಬಂದಂಥ ಕಾಲದಲ್ಲಿ ಅಲ್ಲೂ ಸ್ವಲ್ಪ ಬದಲಾವಣೆ. ಅಲ್ಲಿ ಅಶ್ವದಳ, ಆನೆ ದಳ, ಒಂಟೆಗಳನ್ನು ಯುದ್ಧಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥದ್ದು, ಸೈನಿಕರನ್ನ ಹೆಚ್ಚು ಗುಂಪು ಮಾಡ್ತಕ್ಕಂಥದ್ದು ಅದೆಲ್ಲ ಬಂತು ಅಲ್ಲಿ. ಅಲ್ಲಿ ಯಾವ ಮದ್ದು, ಗುಂಡು, ಇನ್ನೊಂದು ಮತ್ತೊಂದು ಯಾವುದೂ ಇರಲಿಲ್ಲ. ದೇಹದಾಢ್ಯ, ಈಟಿ, ಬರ್ಜಿ, ಬರೀ ಕತ್ತಿ, ಗದೆ, ಇಂಥದ್ರಲ್ಲೇ ಆ ಯುದ್ಧಗಳನ್ನು ಮಾಡಿರೋದನ್ನ ನಾವು ಇತಿಹಾಸದಲ್ಲಿ ಓದ್ಕೊಂಡ್ಬರ್ತೀವಿ. ತದನಂತರ ದಿನಗಳಲ್ಲಿ ಏನ್ ಬಂತು? ಸಣ್ಣ ಸಣ್ಣ ಬಂದೂಕುಗಳು ಬಂದು, ಮದ್ದು ಬಂದವು, ಎಸಿತಕ್ಕಂಥ ನಾಡ ಬಾಂಬ್ಗಳು ಬಂದು, ಕೈ ಬಾಂಬ್ಗಳು ಬಂದವು. ಈ ಥರ ಬದಲಾವಣೆ ಯಾವ ರೀತಿ ನೋಡ್ಕೊಂಡ್ ಬರ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ನೋಡಿ. ಇದು ಯುಗ ಯುಗಗಳಿಂದಲೂ ಕೂಡ ಈ ಮನುಕುಲದಲ್ಲಿ ಒಂದು ದ್ವೇಷ ಅಂತ ಹೇಳ್ಬೇಕಾ, ಅದು ಅಥವಾ ಸ್ವಾರ್ಥ ಅಂತ ಹೇಳ್ಬೇಕಾ, ಅಧಿಕಾರ ದಾಹ ಅಂತ ಹೇಳ್ಬೇಕಾ, ಅಥವಾ ಅವರಿರ್ತಕ್ಕಂಥ ಮನಸ್ಥಿತಿನ ಏನೇನು ಇರ್ತದೆ, ನೂರೆಂಟು ಹೆಣ್ಣಿಗಾಗಿ ಇರ್ಬೋದು, ಹಣಕ್ಕಾಗಿರ್ಬೋದು, ಭೂಮಿಗಾಗಿ ಇರ್ಬೋದು, ಎಲ್ಲ ನಡೆದಿರ್ತಕ್ಕಂಥದ್ದು ಪ್ರಮುಖವಾಗಿ ಈ ಮೂರಕ್ಕೋಸ್ಕರನೇ. ಎಷ್ಟು ಬದಲಾವಣೆ ನಾವು ನೋಡಿದ್ದೀವಿ ನೋಡಿ, ಪ್ರಪಂಚ ನೋಡ್ಕೊಂಡ್ ಬರ್ತಾ ಇದ್ದೀವಿ. ಈ ಕೇವಲ ಐದು ನೂರು ವರ್ಷಗಳಲ್ಲಿ, ಆರ್ನೂರು ವರ್ಷಗಳ ಈಚೆಗೆ ನೀವು ನೋಡಿದ್ರೆ ಬಹಳಷ್ಟು ಬದಲಾವಣೆಗಳನ್ನು ನೋಡ್ತಾ ಇದ್ದೀವಿ. ಒಂದು ಎಲ್ಲ ಐತಿಹಾಸಿಕ ಸ್ಥಳಗಳಲ್ಲಿ ಒಂದು ಪಿರಂಗಿ ಅಂತ ಇಟ್ಟಿರ್ತಾರೆ. ಅದೊಂದು ಕಬ್ಬಿಣದ ತುಂಡು, ಅದಕ್ಕೊಂದು ಬತ್ತಿ ಹಾಕಿ ಮದ್ದು ಹಾಕಿ ಕೂರಿ ಹಚ್ಚಿ ಅದೊಂದು ಹೊಡೆದ್ರೆ ಎಷ್ಟೋ ಜನ ಸಾವು ಸಾಯ್ತಿದ್ರು, ನೂರಾರು ಜನ. ಈಗ ಪ್ರಾಣಹತ್ಯೆ ಮಾಡ್ತಾ ಇದ್ರು, ಸೈನಿಕರನ್ನ ಪ್ರಾಣಹತ್ಯೆ ಮಾಡಿ ಅಧಿಕಾರ ದಾಹವನ್ನು ಹಿಡಿತಾ ಇದ್ರು, ರಾಜ್ಯವನ್ನು ಹಿಡಿತಾ ಇದ್ರು, ರಾಜ್ಯವನ್ನು ಕಬಳಿಸ್ತಾ ಇದ್ರು, ವಿಸ್ತೀರ್ಣ ಮಾಡ್ಕೊಂಡು ಹೋಗ್ತಾ ಇದ್ರು. ಈಗ ಏನಾಗಿದೆ ಹೇಳಿ ನೋಡ್ತಾ ಇದ್ರಲ್ಲ ಯುದ್ಧಗಳಲ್ಲಿ, ಇವತ್ತು ಪ್ರಾಣಹಾನಿ ಕಡಿಮೆ, ಕೂತಿತ್ತವೆ ರಾಕೆಟ್. ಅವತ್ತು ಮಂತ್ರಶಕ್ತಿಯಿಂದ ಬಿಲ್ಲನ್ನ ಮಂತ್ರಿಸಿ ಕೂಡ ನಾವು ಆಶ್ಚರ್ಯ ಪಡ್ತಾ ಇದ್ದೀವಿ ಸಿನಿಮಾಗಳಲ್ಲಿ. ಅಲ್ಲಿ ಇಲ್ಲಿ ನೋಡಿದ್ರೆ ಅಲ್ಲಿಂದ ಒಂದು ಬಾಣ ಬರ್ತದೆ, ಇಲ್ಲಿಂದ ಒಂದು ಬಾಣ ಬರ್ತದೆ, ಅಲ್ಲೆಲ್ಲೋ ಬಂದು ಚೂರು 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 ಕೊಲ್ಯಾಪ್ಸ್ ಆಗ್ತವೆ, ನೋಡಿದ್ದೀರಲ್ವಾ? ಅದು ನಂಬಲಿಕ್ಕೆ ಅಸಾಧ್ಯ. ಅದೇ ಅವತ್ತು ಮಂತ್ರಶಕ್ತಿ, ಇವತ್ತು ಯಂತ್ರ ಶಕ್ತಿ ಒಂದನ್ನೊಂದು ರಾಕೆಟ್ ಅಟ್ಟಾಡ್ಸ್ಕೊಂಡು ಹೊಡಿತಕ್ಕಂಥದ್ದು ನೋಡ್ತೀರಿ ನೀವು. ಎಷ್ಟು ಟೆಕ್ನಾಲಜಿ. ಅವತ್ತು ಮಂತ್ರಶಕ್ತಿಗಿದ್ದಂಥದ್ದು ಇವತ್ತು ಟೆಕ್ನಾಲಜಿಗೆ ಬಂದಿದೆ. ಇವತ್ತು ಇವತ್ತು ಪ್ರಾಣಹಾನಿಗಳು ಕಡಿಮೆ, ಮನುಕುಲದ ಪ್ರಾಣಹಾನಿ ಕಡಿಮೆ. ಅವತ್ತು ಒಂದು ಯುದ್ಧ ಆಯ್ತು ಅಂದ್ರೆ ಲಕ್ಷಗಟ್ಟಲೆ ಸಾವಿರಗಟ್ಟಲೆ ಜನ ಸಾಯ್ತಾ ಇದ್ರು.
ಒಂದು ದೇಶದ ದೇಶದ ಮಧ್ಯೆ ಯುದ್ಧಗಳಾದರೆ ಏನೇ ಆದರೂ ಬರೀ ಪ್ರಾಣಹಾನಿಗಳು ಜಾಸ್ತಿ ಆಗ್ತಾ ಇತ್ತು. ಇವತ್ತು ಪ್ರಾಣಹಾನಿ ಕಡಿಮೆ, ಇವತ್ತು ಯಂತ್ರಶಕ್ತಿ ಜಾಸ್ತಿ. ಎಷ್ಟು ಬದಲಾವಣೆಗಳನ್ನು ನಾವು ನೋಡ್ತಾ ಇದ್ದೀವಿ ನೋಡಿ. ಈ ಇತಿಹಾಸಗಳನ್ನ ನಂಬಲೇಬೇಕಾಗ್ತದೆ ನಾವು. ಅದಕ್ಕೆಲ್ಲ ಕುರುಹುಗಳಿದೆ, ಇದನ್ನೇ ಇತಿಹಾಸ ಅಂತ ಹೇಳ್ತಕ್ಕಂಥದ್ದು. ಬರೀ ಮೂ ಇರ್ಬೋದು, ದಂತಕಥೆಗಳು ಇರ್ತವೆ. ಮದ್ರಾಸ್ ಪಕ್ಕದವರೆಗೂ ಕಂಚಿ, ತಂಜಾವೂರು, ತಿರುಪತಿ ಮತ್ತು ಎಲ್ಲ ಎಲ್ಲವೂ ಕೂಡ ಅವರ ಆಳ್ವಿಕೆಯಲ್ಲಿ ಇದ್ದಂತಹದ್ದು.
ಕೃಷ್ಣದೇವರಾಯ ಆಡಳಿತ ಅವಧಿ.
ಇವತ್ತು ಕನ್ನಡದ ಲಿಪಿಗಳನ್ನು ನೀವು ಕಂಚಿ ದೇವಸ್ಥಾನಕ್ಕೆ, ಕಂಚಿಪುರಕ್ಕೆ ಹೋದ್ರೆ ನೋಡ್ತೀರಿ, ತಿರುಪತಿಯಲ್ಲಿ ನೋಡ್ತೀರಿ. ತಿರುಪತಿ ದೇವಸ್ಥಾನ ಕೃಷ್ಣದೇವರ ಒಡೆತನದಲ್ಲಿದ್ದಂಥ ದೇವಸ್ಥಾನ ಇವತ್ತಿದೆ. ಚನ್ನಾಂಬಿಕೆ ಮತ್ತು ನೀಲಾಂಬಿಕೆ ಮತ್ತು ಕೃಷ್ಣದೇವರ ವಿಗ್ರಹಕ್ಕೆ ಪೂಜೆ ಮಾಡಿ ಪ್ರತಿದಿನ ವಿಗ್ರಹಕ್ಕೆ ಪೂಜೆ ಮಾಡ್ತಾರೆ. ದೇವಸ್ಥಾನದ ಒಳಗೆ ಇದೆ, ನೀವೆಲ್ಲ ನೋಡಿರ್ಬೋದು, ಇವರೆಲ್ಲ ಗೊತ್ತಿರ್ತದೆ ದೊಡ್ಡವ್ರಿಗೆ, ನೀವೆಲ್ಲ ಹೋದಾಗ ನೋಡಿ. ಆ ರೀತಿಯಾಗಿ ಎಷ್ಟು ಬದಲಾವಣೆಗಳನ್ನು ನಾವು ಈ ಕೇವಲ ಸಾವಿರ ವರ್ಷದಲ್ಲಿ, ಐನೂರು ವರ್ಷದಲ್ಲಿ, ನೂರು ವರ್ಷದಲ್ಲಿ, ಈ ಐವತ್ತು ವರ್ಷದಲ್ಲಿ ಎಷ್ಟು ಬದಲಾವಣೆಗಳನ್ನು ನಾವು ನೋಡ್ತಾ ಇದ್ದೀವಿ, ಎಷ್ಟು ಫಾಸ್ಟ್ ಆಗಿ ಬದಲಾವಣೆ ಆಗ್ತಾ ಇದೆ, ಇದು ಯಾವ ಶಕ್ತಿ, ಇವೆಲ್ಲವನ್ನು ಕೂಡ ನಾವು ಅರಿಬೇಕಾಗಿದೆ. ನಾವೆಲ್ಲರೂ ಕೂಡ ನೀವು ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಇದ್ರ ಬಗ್ಗೆ ಚಿಂತನೆ ಮಾಡ್ಬೇಕು. ನೀವು ಇರ್ಬೋದು, ನಾಡಪ್ರಭು ಕೆಂಪೇಗೌಡರ ದಿನಾಚರಣೆ ಹಬ್ಬದ ದಿವಸ ನಾವು ಎಲ್ಲವನ್ನೂ ಕೂಡ ಪದೇ ಪದೇ ಅದನ್ನೇ ಹೇಳೋದು ಬೇಡ, ಪುನರುಚ್ಚರಿಸೋದು ಬೇಡ ಅಂತಕ್ಕಂಥದ್ದನ್ನು ನನ್ನ ತಿಳುವಳಿಕೆ ಬಂದಂಥ ತಮಗೆ ಹಂಚ್ಕೋಬೇಕು ಅಂದ್ಬಿಟ್ಟು ಈ ಬದಲಾವಣೆಗಳ ಬಗ್ಗೆ, ಈ ಶಕ್ತಿ ಯಾವ ರೀತಿ ನಡೀತಾ ಇದೆ ಪ್ರಪಂಚದಲ್ಲಿ, ಭೂಮಿ ಭೂಮಂಡಲದಲ್ಲಿ. ಇವತ್ತು ಭೂಮಿ ಭೂಮಿನೇ ಇವತ್ತಿದ್ದದಿನ ಹತ್ತು ವರ್ಷ ಬದಲಾವಣೆ ಇರ್ತದೆ. ಬೆಂಗಳೂರು ದೇವ ಅವರು ಕೆಂಪೇಗೌಡರ ಪರಿಕಲ್ಪನೆಯೇ ಬೇರೆ, ಈ ಹತ್ತು ವರ್ಷದಲ್ಲಿ ಇರೋದೇ ಬೇರೆ, ಇಪ್ಪತ್ತು ವರ್ಷದಲ್ಲಿರೋದೇ ಬೇರೆ, ಹಿಂದೆ ಮೂವತ್ತು ವರ್ಷದಲ್ಲಿ ಇರೋದೇ ಬೇರೆ. ಪ್ರತಿ ಕ್ಷಣ ಕ್ಷಣಕ್ಕೂ ದಿನ ದಿನಕ್ಕೂ ಬದಲಾವಣೆಗಳನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಇಂಥ ಇಂಥ ಯುಗದಲ್ಲಿ ನೀವು ಎಷ್ಟು ಮಟ್ಟಿಗೆ ನೀವು ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಬೇಕು, ನೀವು ಎಷ್ಟು ಮಟ್ಟಿಗೆ ನಿಮ್ಮ ವಿದ್ಯಾಭ್ಯಾಸದಲ್ಲಿ ತಮ್ಮ ತೊಡಗಿಸ್ಕೋಬೇಕು ಮತ್ತು ತಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ತಾವು ಎಷ್ಟು ಎಷ್ಟರ ಮಟ್ಟಿಗೆ ತಮ್ಮನ್ನು ತೊಡಗಿಸ್ಕೊಂಡು ಇವತ್ತಿನ ಕಾಲಜ್ಞ ಕಾಲದ ಒಂದು ಮಹಿಮೆಗೆ ನೀವೆಲ್ಲ ಹೊಂದ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ನಾಡಪ್ರಭು ಕೆಂಪೇಗೌಡರನ್ನ ಸ್ಮರಣೆ ಮಾಡ್ತಾ, ಅವರು ಕಟ್ಟಿದಂತಹ ಬೆಂಗಳೂರು ನಮಗೆ ಇವತ್ತು ರಾಜ್ಯದ ಒಂದು ಪ್ರಮುಖ ನಗರವಾಗಿ ಬೆಳೀತಕ್ಕಂಥ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಒಬ್ಬ ಸಾಮಂತ ರಾಜರಾಗಿ ಕೃಷ್ಣದೇವರಾಯರ ಒಂದು ಆಶೀರ್ವಾದದಿಂದ, ಅವರ ಬೆಂಬಲದಿಂದ ಇವತ್ತು ಪ್ರ ಬೆಳೆಸಿ ಇವತ್ತು ಅವರ ಊಡು ಅದು ಅದು ಬಹಳ ಮುಖ್ಯ. ಒಬ್ಬರು ಹಾಕಿದಂತಹ ಒಂದು ಬುನಾದಿ ಏನಿದೆ, ಆ ಬುನಾದಿ ಸರ್ವತೋಮುಖವಾಗಿ ಬೆಳಿಬೇಕಲ್ಲ, ಆ ಬೆಳೀತಕ್ಕಂಥದ್ದ ಆ ಸಾಧನೆ ಮಾಡ್ತಕ್ಕಂಥ ಸ್ಮರಣೆ ಬಹಳ ಮುಖ್ಯ. ಅವರಿಗೆ ದೈವಿ ಶಕ್ತಿ ಇದ್ದು ಅದೇನೋ ಹಸ್ತಗಣನೋ ಏನೋ ಅವರು ಅವರು ಸ್ಥಾಪನೆ ಮಾಡಿದಂಥ, ಅವರು ಮುಟ್ಟಿದಂಥ ಅದು ಅಷ್ಟು ಸಮೃದ್ಧಿಯಾಗಿ ಬೆಳಿಬೇಕಲ್ಲ. ಇವತ್ತು ಧರ್ಮಸ್ಥಳದ ಕ್ಷೇತ್ರ ಇರ್ಬೋದು, ಎಷ್ಟು ಅದಕ್ಕೆ ವಿರೋಧಗಳಿದೆ ಏನಿದೆ, ಆದರೂ ಕೂಡ ಅದು ಯಾವ ಒಂದು ಸ್ಥಳ ಮಹಿಮೆ ಅಂತ ಹೇಳ್ಬೇಕು ಅದಕ್ಕೆ, ಅಥವಾ ಏನು ಅಂತ ಗೊತ್ತಾಗಲ್ಲ. ಇನ್ನು ಕೆಲವೇ ಕೆಲವು ಮಾತ್ರ ಇರ್ತೀರಿ, ಕೆಲವು ಮುಟ್ಟಿದ್ದೆಲ್ಲ ನಾಶ ಆಗ್ತದೆ, ಕೆಲವು ಮುಟ್ಟಿದ್ದೆಲ್ಲ ಬೆಳೀತಾ ಇರ್ತದೆ. ಇವೆಲ್ಲವೂ ಕೂಡ ಒಂದು ಪ್ರಕೃತಿಯ ನಿಯಮ ಅಂತ ನಾವೆಲ್ಲ ಅರಿತು ಬಾಳ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ ಇನ್ನು ಎರಡು ಮಾತನ್ನಾಡಿ.
ನನಗೆ ಇಲ್ಲಿ ವಿರಾಮವನ್ನು ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Your real education is seen in your behavior. I like to invite Narasimhamurthy sir to give a vote of thanks.
ಬರ ಕುಟುಂಬದ ಪರವಾಗಿ ನಿನಗೆ ಈ ದಿನದ ಹಾರ್ದಿಕ ಶುಭಾಶಯಗಳು.
ಹೊಡ್ಕ ಫೋಟೋ ಪಾಪ.
ನಿನಗೆ ಶುಭವಾಗಲಿ, ಯಶಸ್ಸು ಶ್ರೇಯಸ್ಸು ಸಿಗಲಿ, ಅಭಿವೃದ್ಧಿ ಆಗಪ್ಪ.